Star ನಟ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬದ ಅಂಗವಾಗಿ ಬಳ್ಳಾರಿ ನಗರದ ಆದಿ ದೇವತೆ ಶ್ರೀ ಕನಕದುರ್ಗಮ್ಮ ದೇವಿ ದೇವಸ್ಥಾನದಲ್ಲಿ ಧ್ರುವ ಆಸರೆ ಫೌಂಡೇಶನ್ ಅಧ್ಯಕ್ಷ ಎಂ.ಜಿ. ಕನಕ ಅವರ ನೇತೃತ್ವದಲ್ಲಿ ವಿಶೇಷ ಪೂಜೆ ನೆರವೇರಿಸಲಾಯಿತು. ನಂತರ ದೇವಸ್ಥಾನದ ಆವರಣದಲ್ಲಿ ಸ್ಟಿಕ್ಕರ್ ಹಂಚುವ ಅಭಿಯಾನವನ್ನ ನೂರಾರು ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಪಾಲಿಕೆ ಸದಸ್ಯ ಪಿ ಗಾದೆಪ್ಪ ಮಾತನಾಡಿ, ಎಂ.ಜಿ. ಕನಕ ಅವರು ಧ್ರುವ ಸರ್ಜಾ ಅವರ ಹೆಸರಿನಲ್ಲಿ ನಿರಂತರ ಸಮಾಜ ಸೇವೆ ಮಾಡ್ತಿದ್ದಾರೆ ಎಂದು ಪ್ರಶಂಸಿಸಿದರು. ಇವರು ಮುಂದೆ ಇನ್ನಷ್ಟು ಸೇವೆ ಮಾಡಲಿ ಎಂದು ಹಾರೈಸಿದರು.
ನಾನು ಕೂಡ ಅಭಿಮಾನಿ, ರಾಜ್ಕುಮಾರ್ ಅಭಿಮಾನಿ, ನಮ್ಮ ಕನ್ನಡ ಅಭಿಮಾನಿ. ಆದರೆ ಇಷ್ಟ ಅಭಿಮಾನ ಅಂದರೆ ಧ್ರುವ ಸರ್ಜಾ ಅಂದರೆ ಅದೇ ರೀತಿಯಾಗಿ ಒಂದು ಹೇರ್ ಸ್ಟೈಲ್ ಆಗಲಿ, ಅವ್ರ ಹೆಸರಿನಲ್ಲಿ ಬೇರೆ ಬೇರೆ ಸಂಘಗಳು ನೋಡಿದ್ವಿ ನಾವು. ಒಂದು ಕಲಾವಿದರ ಸಂಘದಲ್ಲಿ ಹೆಸರಿಟ್ಕೊಂಡು ಸಮಾಜ ಸೇವೆಗಳನ್ನು ಮಾಡ್ಕೊಂತ, ಪ್ರತಿಯೊಂದರಲ್ಲಿ ಕಷ್ಟಕ್ಕೆ ಸ್ಪಂದನೆ ಮಾಡ್ತಾ, ಎಲ್ಲದಕ್ಕೂ ಆ ಸ್ಪಂದನೆ ಮಾಡಿ ಒಂದು ಯುವ ಪ್ರತಿಭೆ, ಈ ಪ್ರತಿಭೆ ಮುಂದೆ ಉನ್ನತ ಒಂದು ಇದಕ್ಕೆ ಬೆಳಿಬೇಕಂತ ಆಶಿಸ್ತೇನೆ. ಅದೇ ರೀತಿಯಾಗಿ ಎಲ್ಲ ಸ್ನೇಹಿತರು ಇದೇ ರೀತಿಯ ಸಹಕಾರ ಕೊಡ್ತಿದ್ದಾರೆ ಅವರಿಗೆ. ಅದು ನಾನಾ ಕ್ಷೇತ್ರಗಳಲ್ಲಿ ಹೋಗ್ತಿದ್ದಾನೆ. ಅವ್ರಿಗೊಂದು ಒಳ್ಳೆ ಉನ್ನತ ಒಂದು ಭವಿಷ್ಯತ್ತು, ಒಂದು ಸ್ಥಾನಮಾನ ಸಿಗಲಿ ಅಂತ ನಾನು ಮನಸ್ಫೂರ್ತಿ ಹಾರೈಸಿ, ಅದೇ ರೀತಿ ಧ್ರುವ ಸರ್ಜಾ ಅವರ ಹುಟ್ಟುಹಬ್ಬ, ಅವರು ಸಹ ಈ ಜಿಲ್ಲೆಗಳಲ್ಲಿ ಏನು ಇವತ್ತು ಬೆಂಗಳೂರಲ್ಲಿ ಇದು ಮಾಡ್ದಂಗೆಲ್ಲ ಈ ಗ್ರಾಮಾಂತರ ಜಿಲ್ಲೆಗಳಲ್ಲಿ ನಿಮ್ಮ ಅಭಿಮಾನಕ್ಕೋಸ್ಕರ ನಿಮ್ಮ ಒಂದು ಹೆಸರಿಟ್ಕೊಂಡು ಅವರು ಇವತ್ತು ಮಾಡ್ತಿದಾರಲ್ಲ, ತಮ್ಮ ಸಹಕಾರನೂ ಇವ್ರಿಗೆ ಇರಬೇಕು. ಬರೀ ಬರ್ತ್ಡೇ ಮಾಡೋದಂತಲ್ಲ, ಅವರು ನಿಮ್ಮ ಹೆಸರಿನಲ್ಲಿ ನಾನಾ ಸಾಮಾಜಿಕ ಸೇವೆ ಮಾಡ್ತಿದ್ದಾರೆ. ತಾವು ಸಹ ಇಂಥ ಯುವ ಪ್ರತಿಭೆಗಳನ್ನು ಗುರುತಿಸಬೇಕು, ಆ ಸಮಾಜ ಸೇವೆಗೆ ತಾವು ಬೆನ್ನೆಲುಬಾಗಿ ಇರಬೇಕು ಹಾಗೂ ಇವ್ರಿಗೆ ಕಷ್ಟಕ್ಕೆ ಸ್ಪಂದನೆ ಮಾಡಬೇಕು. ಆಗ ತಾನೇ ಅವರು ಕೂಡ ಒಂದು ಹೆಸರು ಬರ್ತದೆ ಅಂತ ಹೇಳ್ತಾ, ಅವ್ರಿಗೂ ಒಂದು ಬಳ್ಳಾರಿ ಕನಕದುರ್ಗಮ್ಮ ದೇವಿ ಆ ಒಂದು ಆಯುಸ್ಸು, ಆರೋಗ್ಯ, ಸಂಪತ್ತು ಸಿರಿ ಕೊಡಲಿ. ಅದೇ ರೀತಿಯಾಗಿ ತಮಗೆಲ್ಲರಿಗೂ ಸಹ ಇವತ್ತೇನಿವತ್ತು ಅವರ ಒಂದು ಹುಟ್ಟುಹಬ್ಬ ಅಂಗವಾಗಿ ಆ ಆಟೋ ಮತ್ತು ಇವರಿಗೆ ಡ್ರೈವರ್ಗೆ ಅಂದರೆ ಅವರ ಬಂಧುಗಳಿಗೆಲ್ಲರಿಗೆ ಒಂದು ಬಟ್ಟೆಯ ಒಂದು ದಾನ, ಅಂದರೆ ವಸ್ತ್ರ ದಾನ ಮಾಡುವ ಒಂದು ಕಾರ್ಯಕ್ರಮ ಅಂದರೆ ಯೂನಿಫಾರ್ಮ್ಗಳು, ಒಂದು ಯೂನಿಫಾರ್ಮ್ಗಳನ್ನ ಅವ್ರು ದಾನ ಕೊಡ್ತಿದ್ದಾರೆ. ಅದು ಒಳ್ಳೆಯ ಒಂದು ಕಾರ್ಯಕ್ರಮ. ಇಂಥ ಕಾರ್ಯಕ್ರಮಗಳು, ಇಂಥ ಹುಟ್ಟುಹಬ್ಬ ಕಾರ್ಯಕ್ರಮಗಳಲ್ಲಿ ನಾವೇನೋ ಬಾಣ ಬಿಟ್ಟಿವಿ, ಅದು ಮಾಡಿದ್ವಿ, ಕಟೌಟ್ ಹಾಕಿದ್ವಿ, ಹುನರ್ ಹಾಕಿದ್ವಿ ಅಂತೇಳಿ ಇವ್ರು ಮಾಡೋದು ಬಿಟ್ಟು, ಇಂಥ ಸಾಮಾಜಿಕ ಸೇವೆ ಮಾಡಿದಾಗ ಮಾತ್ರ ಆ ಕಲಾವಿದರಿಗೂ ಈ ಒಂದು ಯುವ ಅಧ್ಯಕ್ಷರುಗಳಿಗೂ ಎಲ್ಲರಿಗೂ ಒಳ್ಳೆಯದಾಗ್ತದೆ ಅಂತ ಹೇಳ್ತಾ, ಇವರೆಲ್ಲರಿಗೂ ಬಳ್ಳಾರಿ ಕನಕದುರ್ಗಮ್ಮ ದೇವಿ ಆಯಸ್ಸು ಆರೋಗ್ಯ ಕೊಡಲಿ ಅಂತ ತುಂಬ ಬಯಸ್ತೇನೆ.
ಎಂ.ಜಿ. ಕನಕ ಅವರು ಮಾತನಾಡಿ, ಧ್ರುವ ಸರ್ಜಾ ಅವರು ಸಿನಿಮಾದ ಜೊತೆಗೆ ಸಮಾಜ ಸೇವೆಗೂ ಶಕ್ತಿ ನೀಡಲಿ ಎಂದು ಶ್ರೀ ಕನಕದುರ್ಗಮ್ಮ ದೇವಿಗೆ ಪ್ರಾರ್ಥಿಸಿದರು. ಅವರು ಹೇಳಿದರು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಆದರ್ಶಗಳನ್ನು ಪಾಲಿಸಿ ಧ್ರುವ ಸರ್ಜಾ ಸಮಾಜ ಸೇವೆಗೆ ತೊಡಗಿರುವುದು ನಿಜಕ್ಕೂ ಪ್ರೇರಣಾದಾಯಕ. ಹಾಗೆಯೇ ಅವರ ಕೆಡಿ ಚಲನಚಿತ್ರ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಆಟೋ ಚಾಲಕರು ತಮ್ಮ ಆಟೋಗಳಿಗೆ ಧ್ರುವ ಸರ್ಜಾ ಅವರ ಚಿತ್ರದ ಸ್ಟಿಕ್ಕರ್ ಅಂಟಿಸಿ ಫೌಂಡೇಶನ್ ವತಿಯಿಂದ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡಿದರು. ಎಲ್ಲರೂ ಸೇರಿ ಹುಟ್ಟುಹಬ್ಬದ ಹಾರೈಕೆಗಳನ್ನು ಸಲ್ಲಿಸಿದರು. Bureau report Aslam Basha, News 24 Kannada, Ballari.
ಈಗ ಮೊನ್ನೆ ತಾನೇ ಉದಯ ಟಿವಿಯಲ್ಲಿ ನೇರ ಪ್ರಸಾರ ಎಲ್ಲರೂ ನೋಡಿರೋಂಥದ್ದು ನಮ್ಮ ಕಣ್ಣು ಮುಂದೆ ಇದೆ. ಧ್ರುವ ಬಾಸ್ ಅವರು ಎಲ್ಲರಂತಲ್ಲ, ಅವ್ರೇನಾಗಲಿ ಸಮಾಜ ಕಾರ್ಯದಲ್ಲಿ ಮುನ್ನಿರ್ತಾರೆ. ಯಾವುದೇ ಸಹಾಯ ಮಾಡಿದ್ರು ಕೂಡ ಯಾರಿಗೂ ನಾನು ಸಹಾಯ ಮಾಡಿದ್ದೇನೆ ಅಂತ ಹೇಳ್ಬೇಡಿ ಅಂತೇಳಿ ಸಹಾಯ ಮಾಡೋಂಥ ವ್ಯಕ್ತಿತ್ವ. ನಾವು ಕರ್ನಾಟಕದಲ್ಲಿ ಪುನೀತ್ ರಾಜ್ಕುಮಾರ್ ಸರ್ ನೋಡಿದ್ದೀವಿ. ಆ ನೆಕ್ಸ್ಟ್ ನಮ್ಮ ಧ್ರುವಣ್ಣ ಅಂತಾನೆ ಅನಿಸ್ತಾ ಇದೆ ನಮಗೆ. ಧ್ರುವಣ್ಣನವರು ಇದೇ ರೀತಿ ಬಳ್ಳಾರಿ ನಗರದ ಆದಿ ದೇವತೆ ಶ್ರೀ ಕನಕ ದುರ್ಗಮ್ಮ ದೇವಿಯಲ್ಲಿ ಇವತ್ತು ವಿಶೇಷ ಪೂಜೆ ಸಲ್ಲಿಸಿದ್ದೇವೆ. ಕನಕ ದುರ್ಗಮ್ಮ ತಾಯಿ ನಮ್ಮ ಧ್ರುವ ಬಾಸ್ ಅವರಿಗೆ ಇಂಥ ಸಮಾಜ ಸೇವೆ ಕಾರ್ಯಗಳನ್ನು ಮಾಡಲು ಹೆಚ್ಚಿನ ಶಕ್ತಿ ಕೊಡಲಿ ಹಾಗೂ ಅವರ ಮುಂದಿನ ಚಲನಚಿತ್ರ ಕೇಡಿ ಆದಷ್ಟು ಬೇಗ ಬಿಡುಗಡೆ ಆಗುತ್ತೆ. ಆ ಸಿನಿಮಾ ದೇಶಾದ್ಯಂತ ಅತ್ಯಂತ ಯಶಸ್ವಿಯಾಗಿ ಕಾಣಲಿ ಅಂತೇಳಿ ದೇವಿಯಲ್ಲಿ ಪ್ರಾರ್ಥಿಸುತ್ತೇವೆ. ಹಾಗೂ ಇವತ್ತು ಅವರ ಹುಟ್ಟುಹಬ್ಬದ ಅಂಗವಾಗಿ ಎಲ್ಲ ಆಟೋ ಚಾಲಕರು ಅವರೇ ವೈಯಕ್ತಿಕವಾಗಿ ಬಂದು ಆ ಬಾಸ್ ಅವರದ್ದು ಸ್ಟಿಕ್ಕರ್ಗಳು ಅಂಟಿಸ್ಕೊಂಡಿದ್ದಾರೆ. ಅಂಥವ್ರಿಗೆ ನಾವು ಇವತ್ತು ಗುರುತಿಸಿ ಪ್ರತಿಯೊಬ್ಬ ಆಟೋ ಚಾಲಕರಿಗೆ ಸಮವಸ್ತ್ರ ವಿತರಣೆ ಮಾಡ್ತಿದ್ದೀವಿ. ಅವರ ಆಶೀರ್ವಾದ ಎಲ್ಲ ನಮ್ಮ ಆಟೋ ಚಾಲಕರ ಮೇಲಿರಲಿ. ಇವರ ಪ್ರೀತಿಗೆ ಯಾವತ್ತಿಗೂ ನಮ್ಮ ಅಣ್ಣನವರು ಪಾತ್ರ ಆಗಲಿ ಅಂತೇಳಿ ದೇವಿಯಲ್ಲಿ ಪ್ರಾರ್ಥಿಸುತ್ತೇನೆ. ಹಾಗೂ ನಾವು ಯಾವುದೇ ಕಾರ್ಯಕ್ರಮ ಮಾಡುವ ಸಂದರ್ಭದಲ್ಲಿ ನಮ್ಮ ಕಾರ್ಪೊರೇಟರ್ ಹಾಗೂ ಧರ್ಮಕರ್ತರಾದ ಗಾದೆಪ್ಪಣ್ಣನವರು ನಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಪ್ರತಿಯೊಂದು ಕೋವಿಡ್ ಸಂದರ್ಭದಲ್ಲಿ ಆಗಲಿ ಯಾವುದೇ ಕಾರ್ಯಕ್ರಮ ಇದ್ದು ಚಾಚು ತಪ್ಪದೆ ನಮಗೆ ಈ ಥರ ಮಾಡಬೇಕು, ಈ ಥರ ಇಲ್ಲ, ಈ ಥರ ಕಾರ್ಯಕ್ರಮ ಮಾಡಿದಾಗ ಮಾತ್ರ ಅದು ಯಶಸ್ಸು ಕಾಣುತ್ತೆ, ನಮ್ಮ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ ಅಂತೇಳಿ ನಮಗೆ ಧೈರ್ಯ ತುಂಬುವಂಥ ಗಾದೆಪ್ಪಣ್ಣನವರಿಗೆ ನಾವು ಯಾವತ್ತಿಗೂ ಚಿರಋಣಿ ಆಗಿರ್ತೇವೆ.